ಬೆಂಗಳೂರು ಯಾರು ಗೊತ್ತಾ? ಅದು ಕಾವೇರಿ. ಕಾವೇರಿಯಲ್ಲಿಗೆ ಹೇಗೆ ಬಂದಳು ಗೊತ್ತಾ? ಇಲ್ಲ, ಹೇಳ್ತೀನಿ. ಇದು ಪಿತೃದೋಷಕ್ಕೆ ಪರಿಹಾರದಿಂದಾಗಿ. ಯಾರಿಗೆ ಪಿತೃದೋಷವಿತ್ತು? ಅಗಸ್ತ್ಯ ಋಷಿಯವರಿಗೆ. ಅದು ಹೇಗೆ ಅವರಿಗೆ ಪಿತ್ ಪಿತೃದೋಷ ಬಂತು? ಅವರಿಗೆ ಅವರು ಸಾಮಾನ್ಯವಾಗಿ ಬ್ರಹ್ಮಚಾರಿಯಾಗಿದ್ದರು. ತಪಸ್ಸೆ ಮಾಡುವಾಗ ಪಿತೃಗಳು ಬಂದು ಅವರಿಗೆ ಕೇಳಿದರು, ನಾವು ಈ ಪಿಶಾಚ ವಂಶದಲ್ಲಿ ಎಷ್ಟು ದಿನ ಇರಬೇಕು, ಎಲ್ಲಿ ತನಕ ನಮ್ಮ ವಂಶ ಮುಂದೆ ಬರೆಯಲ್ಲ, ನಾವು ಇದೇ ಥರ ಪಿಶಾಚವನಲ್ಲಿರುತ್ತೆ. ಅಗಸ್ತ್ಯರಿಗೆ ಆವಾಗ ಎಚ್ಚರಿಕೆ ಆಯಿತು. ಪರಿಹಾರಕ್ಕಾಗಿ ಅವರು ಮದುವೆ ಮಾಡಿಕೊಳ್ಳಬೇಕೆಂದು ಗೊತ್ತಾಯಿತು. ಮುಂದೆ ಬರೆಸಲು ಏನು ಮಾಡಿದರು? ಅವರು ಕಾವೇರಿಯನ್ನು ಮದುವೆಯಾದರು. ಆದರೆ ಅವಳು ನೀರಾದಳು ಮತ್ತು ಅದು ನಾವು ಕುಡಿಯುವ ನೀರು. ಅದು ಪಿತೃದೋಷದ ಪರಿಹಾರ. ಪಿತೃದೋಷ ಎಂದರೇನು? ನಾವು ಕಲಿತದ್ದನ್ನು ಕಾರ್ಯರೂಪಕ್ಕೆ ತಂದಾಗ ಮತ್ತು ಫಲಿತಾಂಶವನ್ನು ಪಡೆದಾಗ ನಮಗೆ ತೃಪ್ತಿ ಸಿಗುತ್ತದೆ. ಬರೀ ಹಣ ಅಲ್ಲ. ಆದರೆ ಇದು ಕೆಲವೊಮ್ಮೆ ಜೀವನ ಮುಗಿದು ಹೋದಾಗ ಮತ್ತು ನಾವು ಕಾರ್ಯ ಮಾಡುವುದು ನಿಲ್ಲಿಸಿದಾಗ ನಮಗೆ ಅತೃಪ್ತ ಅತೃಪ್ತಿ ಆಗತ್ತೆ. ನಾವು ಕಲಿತದನ್ನು ಕಾರ್ಯರೂಪಕ್ಕೆ ತಂದಾಗ ಮತ್ತು ಫಲಿತಾಂಶವನ್ನು ಪಡೆದಾಗ ನಮಗೆ ತೃಪ್ತಿ ಸಿಗುತ್ತದೆ. ಆದರೆ ಇದು ಕೆಲವೊಮ್ಮೆ ಜೀವನದ ಜೀವನ ಮುಗಿದು ಹೋದಾಗ ಏನಾಗುತ್ತೆ? ನಾವು ಅತೃಪ್ತರಾಗ್ತೀವಿ. ಉಳಿಯುವಾಗಲೇ ಸಂಭವಿಸುವುದಿಲ್ಲ. ಇದೇ ಥರ ಪೂರ್ವಜರಿಗೂ ಆಗಬಹುದು ಮತ್ತು ಪೂರ್ವಜರಿಗೆ ಇದೇ ರೀತಿ ಆಗಬಹುದು ಮತ್ತು ಅದಕ್ಕಾಗಿಯೇ ಅವರು ಅತೃಪ್ತರಾಗಿರ್ತಾರೆ. ಮತ್ತು ಅದಕ್ಕಾಗಿಯೇ ನಾವು ತರ್ಪಣವನ್ನು ಅರ್ಪಿಸಬೇಕು ಅಥವಾ ಮಾಡಬೇಕು, ಅಥವಾ ಅದರ ಜೊತೆಗೆ ಪಿತೃಗಾಯತ್ರಿ ಮಂತ್ರ ಹೇಳಬೇಕು. ಪಿತೃದೋಷದ ಲಕ್ಷಣಗಳು ಯಾವುವು? ನಿಮ್ಮ ಮಕ್ಕಳು ನಿಯಂತ್ರಣದಲ್ಲಿಲ್ಲ, ಎಷ್ಟೋ ಕಷ್ಟಪಟ್ಟು ಅವರನ್ನು ಕಲಿಸ್ಲಿಕ್ಕೆ ಹೋಗ್ತೀರಿ, ಕಲಿಯೋದಿಲ್ಲ. ನಿಮಗೆ ಯಾವುದೋ ಕಾಯಿಲೆ ಬಂದ್ಬಿಡುತ್ತೆ, ಅದು ಎಲ್ಲಿಂದ ಬಂತಪ್ಪ ನನಗೆ, ಎಷ್ಟು ಚೆನ್ನಾಗಿ ಆರೋಗ್ಯ ಬೇಕಿದ್ದಲ್ಲ ನಾನು ಅಂತ ವಿಚಾರಗಳು. ಆಸ್ತಿಗಾಗಿ ಕೋರ್ಟಲ್ಲಿ ಜೋರಾಗಿ ಜಗಳ, ಇದೆಲ್ಲ ಏನು? ಇದು ಯಾವ ಲಕ್ಷಣಗಳು? ಇದು ಪಿತರ ದೋಷ, ಪಿತೃದೋಷ. ಏನು ಮಾಡಬೇಕು? ನೀವೇನು ಮಾಡಬೇಕು? ಪಿತರಿಗಾಗಿ ಪಿತರಿಗಳಿಗಾಗಿ ಮುಕ್ತಿಯನ್ನು ಕೇಳಬೇಕು. ಅದು ಹೇಗೆ? ಇದಕ್ಕೆ ಅಂತಾರೆ ಗಾಯತ್ರಿ ಪಿತರ ಮಂತ್ರ. ಇದನ್ನು ಹದಿನಾರು ದಿನಗಳಲ್ಲಿ ಪಕ್ಷ ಪಿತೃಪಕ್ಷದಲ್ಲಿ ಹದಿನಾರು ದಿನಗಳ ಕಾಲ ಜಪ ಮಾಡಿದಾಗ ಅಥವಾ ಅಮಾವಾಸ್ಯೆಯಲ್ಲಿ ಮತ್ತು ಅಮಾವಾಸ್ಯೆಯಲ್ಲಿ ಜಪ ಮಾಡಿದಾಗ ಅವರಿಗೆ ಮುಕ್ತಿ ಸಿಗುತ್ತದೆ. ಅದರಿಂದ ಪಿತೃ ಗಾಯತ್ರಿ ಮಂತ್ರದ ಬಗ್ಗೆ ನಾವು ಅರ್ಥ ಮಾಡಿಕೊಳ್ಳೋಣ. ಬನ್ನಿ, ಪಿತೃ ಗಾಯತ್ರಿ ಮಂತ್ರವನ್ನು ಪ್ರಾರಂಭಿಸೋಣ ಮತ್ತು ಇದನ್ನು ನೆನಪಿಟ್ಟುಕೊಳ್ಳುವುದು ಬಹಳ ಸುಲಭ. ಧ್ಯಾನ ಕೊಟ್ಟು ಕೇಳಿ, ಲಕ್ಷ್ಯ ಕೊಟ್ಟು ಕೇಳಿ. ಇದರಲ್ಲಿ ಮೊದಲು ನಾವು ದೇವತೆಗಳನ್ನು ಮತ್ತು ಪಿತರರ ಸಂಬಂಧ ಬಗ್ಗೆ ಮಾತನಾಡುತ್ತೇವೆ. ನಂತರ ನಾವು ಪೂರ್ವಜರಿಗೆ ಪ್ರತಿದಿನ ನೀರು ನೀಡುವ ಮೂಲಕ ಸ್ವಾಹ ಮತ್ತು ಸ್ವಧಾ ಬಗ್ಗೆ ಮಾತನಾಡುತ್ತೇವೆ. ಅದಾದ ನಂತರ ನಾವು ಪೂರ್ವಜರ ಗಣದ ಬಗ್ಗೆ ಮಾತಾಡುತ್ತೇವೆ. ನಂತರ ನಾವು ಶಿವಶಕ್ತಿ ಮತ್ತು ಭೂತಗಳ ಬಗ್ಗೆ ಸಂಬಂಧ ಏನು ಅದರ ಬಗ್ಗೆ ಮಾತಾಡುತ್ತೇವೆ. ಈ ಮಂತ್ರಗಳ ಸ್ವರೂಪ ಬಹಳ ಸುಲಭ ಇದೆ. ವಿಘ್ಮಹೇ ಪ್ರಚೋದಯಾತ್. ಉದಾಹರಣೆಗೆ ತತ್ಪುರುಷಾಯ ವಿದ್ಮಹೇ ತನ್ನೋ ವಿಷ್ಣು ಪ್ರಚೋದಯಾತ್. ಇದು ಮಂತ್ರ ಎಷ್ಟೋ ಸರ್ತಿ ಕೇಳಿರ್ತೀರ, ಇದು ನೀವು ಎಲ್ಲೋ ಕೇಳಿರ್ತೀರ, ಬಟ್ ನಿಮಗೆ ಇದನ್ನು ನೆನಪಿ ನೆನಪಿಟ್ಟುಕೊಳ್ಳೋರಿಗೆ ಸುಲಭ ಮಾಡುತ್ತೆ. ಈಗ ಅದು ಪ್ರಾರಂಭಿಸೋಣ. ಓಂ ದೇವತಾಭ್ಯಶ್ಚ ಪಿತರೋಭ್ಯಶ್ಚ ಮಹಾಯೋಗಿಭ್ಯಶ್ಚ ಏವ ಚ ನಮಃ ಸ್ವಾಹ. ಎರಡನೇದು ಸ್ವಾಹ ಸ್ವದಾಯ ಬಗ್ಗೆ ಮಾತಾಡಲ್ಲ. ನಮಃ ಸ್ವಾಹಾಯ ಸ್ವದಾಯ ನಿತ್ಯ ನಿತ್ಯಮೇವ ನಮೋ ನಮಃ. ಇದು ಸ್ವಾಹ ಮತ್ತು ಸ್ವದಾಯ ಬಗ್ಗೆ. ಇನ್ನೊಂದು ಸರ್ತಿ ಹೇಳೋಣ. ನಮಃ ಸ್ವಾಹಾಯ ಸ್ವದಾಯ ನಿತ್ಯ ನಿತ್ಯಮೇವ ನಮೋ ನಮಃ. ನಮಃ ಸ್ವಾಹಾಯ ಸ್ವಧಾಯ ನಿತ್ಯಮೇವ ನಮೋ ನಮಃ. ಮೊದಲನೇ ಮಂತ್ರ. ಓಂ ದೇವತಾಭ್ಯಶ್ಚ ಪಿತರೋಭ್ಯಶ್ಚ ಮಹಾಯೋಗಿಭ್ಯಶ್ಚ ಏವ ಚ ನಮಃ ಸ್ವಾಹಾಯ ಸ್ವದಾಯ ನಿತ್ಯಮೇವ ನಮೋ ನಮಃ. ಈಗ ಪಿತೃಗಣ ಬಗ್ಗೆ. ಪಿತೃಗಣಾಯ ವಿದ್ಮಹೇ ಜಗದ್ಧಾರಿಣಿ ಧೀಮಹಿ ತನ್ನೋ ಪಿತರಃ ಪ್ರಚೋದಯಾತ್. ನಾಲ್ಕನೇದು ಶಿವ ಮತ್ತು ಭೂತದ ಬಗ್ಗೆ. ಆದ್ಯಭೂತಾಯ ವಿದ್ಮಹೇ ಸರ್ವಸೇವಾಯ ಧೀಮಹಿ ಶಿವಶಕ್ತಿ ಸ್ವರೂಪೇಣ ಪಿತರ ದೇವ ಪ್ರಚೋದಯಾತ್.
ಓಂ ಗಣೇಶಾಯ ನಮಃ. ಮತ್ತೆ ಪ್ರಾರಂಭಿಸೋಣ. ಗಣೇಶನ ಹೆಸರು ತಗೊಂಡೇ ಪ್ರಾರಂಭಿಸಬೇಕು ಎಲ್ಲ ಮಂತ್ರಗಳು. ಓಂ ದೇವತಾಭ್ಯಶ್ಚ ಪಿತರೇಭ್ಯಶ್ಚ ಯೋಗಿಭ್ಯಶ್ಚ ಏವ ಚ ನಮಃ ಸ್ವಾಹಾಯೈ ಸುಧಾಯೈ ನಿತ್ಯಮೇವ ನಮೋ ನಮಃ. ಪಿತೃಗಣಾಯ ವಿದ್ಮಹೇ ಜಗದ್ಧಾರಿಣಿ ಧೀಮಹಿ ತನ್ನೋ ಪಿತರಃ ಪ್ರಚೋದಯಾತ್. ಆದ್ಯಭೂತ ವಿದ್ಮಹೇ ಸರ್ವಸೇವಾಯ ಧೀಮಹಿ ಶಿವಶಕ್ತಿಸ್ವರೂಪೇಣ ಪಿತರದೇವ ಪ್ರಚೋದಯಾತ್. ಧನ್ಯವಾದಗಳು. ನೀವು ಈ ಮಂತ್ರಗಳನ್ನು ಪೂಜೆ ಆದ ಮೇಲೆ ಹೇಳಿದರೆ ನಿಮ್ಮ ಪಿತೃಗಳು ನಿಮ್ಮ ಮೇಲೆ ಪ್ರಸನ್ನ ಆಗುತ್ತಾರೆ. ನಿಮ್ಮ ಎಲ್ಲ ನಿಂತಿರುವ ಕಾರ್ಯಗಳು ಒಂದೊಂದಾಗಿ ಪೂರ್ತಿಯಾಗಲು ಪೂರ್ತಿಯಾಗಲು ಪ್ರಾರಂಭ ಆಗುತ್ತೆ.